ಮಳವಳ್ಳಿ, ಜುಲೈ 14ರಂದು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಗಳಲ್ಲಿ ಪ್ರಮುಖವಾದ ಶಕ್ತಿ ಯೋಜನೆ ಮೂಲಕ ಮಹಿಳೆಯರಿಗೆ ನೀಡಲಾಗುತ್ತಿರುವ ಉಚಿತ ಬಸ್ ಸಂಚಾರದ ಮೌಲ್ಯ ಈಗಾಗಲೇ 500 ಕೋಟಿ ರೂಪಾಯಿಗಳು ದಾಟಿದ್ದು, ಈ ಹಿನ್ನೆಲೆಯಲ್ಲಿ ಮಳವಳ್ಳಿ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಸೋಮವಾರ ವಿಜೃಂಭಣೆಯಿಂದ ಸಂಭ್ರಮಾಚರಣೆ ನಡೆಯಿತು. ಕಾರ್ಯಕ್ರಮದ ಅಂಗವಾಗಿ ಮಹಿಳೆಯರಿಗೆ ಎಂದಿನಂತೆ ಉಚಿತ ಬಸ್ ಟಿಕೆಟ್ಗಳ ಜೊತೆಗೆ ಸಿಹಿ ಹಂಚುವ ಕಾರ್ಯಕ್ರಮವೂ ಸಹ ನಡೆದು, ಸಂಚಾರ ನಿಗಮದ ವ್ಯವಸ್ಥಾಪಕರಾದ ಟಿಸಿ ಪ್ರಕಾಶ್ ಎಂಎನ್ ಮತ್ತು ಚಾಲಕ ನಾಗರಾಜ್ ಅವರಿಗೆ ಸನ್ಮಾನ ಕಾರ್ಯಕ್ರಮವೂ ಸಹ ಜರುಗಿತು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಮಾದೇಶ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಅವರು, ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯು ಪ್ರಮುಖ ಭಾಗವಾಗಿದೆ. ಮಹಿಳೆಯರಿಗೆ ಉಚಿತ ಸಾರಿಗೆ ಸೌಲಭ್ಯವನ್ನು ಒದಗಿಸುವ ಮೂಲಕ ಈ ಯೋಜನೆ ಸಮಾಜದಲ್ಲಿ ಸಮಾನತೆ ಮತ್ತು ನ್ಯಾಯವನ್ನು ಪ್ರಬಲಗೊಳಿಸಲಿದೆ. ಈ ಯೋಜನೆಯ ಯಶಸ್ಸು ಸರ್ಕಾರದ ಸಾಮಾಜಿಕ ಬದ್ಧತೆಯ ಪ್ರತೀಕವಾಗಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಮಳವಳ್ಳಿ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ರಾಜಕೀಯ ನಾಯಕರುಗಳು, ಅಧಿಕಾರಿಗಳು, ಸಂಘಟಕರು ಸಹ ಭಾಗವಹಿಸಿದರು. ಮನ್ಮುಲ್ ನಿರ್ದೇಶಕ ಡಿ ಕೃಷ್ಣೇಗೌಡರು, ಡಿಪೋ ವ್ಯವಸ್ಥಾಪಕರಾದ ಮಧುಸೂದನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಿಪಿ ರಾಜು ಹಾಗೂ ಮಾಜಿ ಅಧ್ಯಕ್ಷರಾದ ದೇವರಾಜು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಚಂದ್ರಕುಮಾರ್, ಮಾಜಿ ಸದಸ್ಯರು ಸುಷ್ಮರಾಜು, ದಿಲೀಪರಾಜ್, ಬಸವರಾಜು ಮಾರೇಹಳ್ಳಿ, ಆನಂದ್ ಕುಮಾರ್, ಶಿವರಾಜ್, ಕೃಷ್ಣಮೂರ್ತಿ, ಹುಸ್ಕೂರು ಚೌಡಪ್ಪ, ಪುಟ್ಟಸ್ವಾಮಿ, ಮರಿಸ್ವಾಮಿ, ಸವಿತಾ ಸಮಾಜದ ಅಧ್ಯಕ್ಷರಾದ ಪಿ ಕೆಂಪರಾಜು, ಅಜಿತ್ ಪಾಷಾ, ಸುರೇಶ್, ನಾಗೇಶ್, ಶಿವಣ್ಣ, ಆಶಾದ್ ಪಾಷಾ ಹಾಗೂ ರಾಜೇಶ್, ಕೀರ್ತನ್ ಕುಮಾರ್, ಟಿಪಿ ಚೆನ್ನಯ್ಯ, ಹರೀಶ್ ಎಂಎನ್, ಸಾಗರ್, ದಿವ್ಯಾ, ಚಂದ್ರಮ್ಮ, ಸಿದ್ದರಾಜು, ಚೇತನ್ ಸಿ ಮತ್ತಿತರರು ಪ್ರಮುಖರು ಭಾಗವಹಿಸಿದರು.
ಸ್ವಲ್ಪ ಹಿಂಗ್ ಬನ್ರಿ ಅಣ್ಣ.
ಬನ್ನಿ ಇಲ್ಲಿ ಮೆಂಬರ್ಗಳು, ನಮ್ಗೇನು ಇನ್ನು ಕರ್ನಾಟಕ ಶಕ್ತಿ ಯೋಜನೆಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಬನ್ನಿ ಇಲ್ಲಿ ಮೆಂಬರ್ಗಳು, ನಮ್ಗೇನು ಇನ್ನೂ ನಾವು ಒಂದು ಟ್ರಿಪ್ ಸರಿಯಾಗಿ ನೋಡಿಲ್ಲ. ಕರ್ನಾಟಕ ಶಕ್ತಿ ಯೋಜನೆಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಜನಪ್ರಿಯ ಶಾಸಕರಾದ
ಏನು ನಮ್ಮ ಕರ್ನಾಟಕ ಸರ್ಕಾರದಿಂದ ಪಂಚ ಗ್ಯಾರಂಟಿಗಳ ಯೋಜನೆಗಳ ಅನುಷ್ಠಾನಕ್ಕೆ ಸಮಿತಿ ಮಾಡಿ ಇಡೀ ರಾಜ್ಯದ ಹೆಣ್ಣು ಮಕ್ಕಳು ಅತಿ ಹೆಚ್ಚು ಓಡಾಡಲಿ ಅಂತೇಳಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು, ಹಾಗೆ ಉಪಮುಖ್ಯಮಂತ್ರಿಯಾದ ಡಿ.ಕೆ. ಶಿವಕುಮಾರ್ ಅವರು, ಹಾಗೆ ನಮ್ಮ ತಾಲೂಕಿನ ವರಪುತ್ರ ಆದ ನರೇಂದ್ರ ಸ್ವಾಮಿ ಅವರು, ಇವರ ಸರ್ಕಾರದಲ್ಲಿ ಅತಿ ಹೆಚ್ಚು ಇಲ್ಲಿವರೆಗೆ 2 ವರ್ಷ ಆಗಿದೆ ಶಕ್ತಿ ಯೋಜನೆ ಕೊಟ್ಟು ಅದ ನಿರ್ವಹಣೆ ಮಾಡಿ ನಮ್ಮ ಹೆಣ್ಣು ಮಕ್ಕಳು 500 ಕೋಟಿ ಜನ ಪ್ರಯಾಣ ಮಾಡಿದ್ದಾರೆ. ಇದಕ್ಕೆ ನಮ್ಮ ಸರ್ಕಾರದಿಂದ ಇವತ್ತು ಆ ತಾಲೂಕಲ್ಲಿ ಶಕ್ತಿ ಯೋಜನೆ ಪರವಾಗಿ ನೀವು ತಾಲೂಕುಗಳಲ್ಲಿ ಸಂಭ್ರಮ ಮಾಡಬೇಕು ಅಂತ ಒಂದು ಇದಾಗಿ ಮತ್ತೆ ಜಿಲ್ಲೆಯಲ್ಲೂ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಇಡೀ ರಾಜ್ಯದಲ್ಲಿ 500 ಕೋಟಿ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೆ ಅನುಕೂಲ ಆಗಿದೆ. ಬಡವರು ತಿರುಗಾಡಿದ್ದಾರೆ, ಕೆಲಸಕಾರರು, ಕೂಲಿ ಕಾರ್ಮಿಕರು, ಎನಿ ಒಂದು ಯಾವುದೇ ಜಾತಿ ಇಲ್ದೇನೆ ಪ್ರತಿ ಒಬ್ಬರಿಗೂ ಅನುಕೂಲ ಮಾಡಿಕೊಟ್ಟ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಹಿಂದಕ್ಕೆ ಬಣ ಒಂಚೂರು ಕೈ ಕಾಣುತ್ತೆ.
ಸುಮ್ಗಿರಿ ಆಮೇಲೆ.
500 ಕೋಟಿ ಮಹಿಳೆಯರು ಇವತ್ತು ಸರ್ಕಾರ ನೀಡಿದಂತಹ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಶಕ್ತಿ ಯೋಜನೆಯನ್ನ 500 ಮಹಿಳೆಯರು ಓಡಾಡಿ 500 ಕೋಟಿ ಮಹಿಳೆಯರು ಓಡಾಡಿ ಇವತ್ತು ಪೂರೈಸಿದ್ದಾರೆ. ಈ ಸಂಭ್ರಮನ ಇವತ್ತು ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡೋದ್ರಿಂದ ರಾಜ್ಯದ ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆನ ಇವತ್ತು ಮಾಡ್ತಾ ಇದ್ದೀವಿ. ಏನು ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ತಂದಿತ್ತು, ಅದರಲ್ಲಿ ಒಂದು ಯೋಜನೆ ಆದಂತ ಶಕ್ತಿ ಯೋಜನೆ ಮಹಿಳೆಯರಿಗೋಸ್ಕರ ತಂದಂತಹ ಯೋಜನೆ. ಈ ಯೋಜನೆಯಿಂದ ಸಾಕಷ್ಟು ಮಹಿಳೆಯರು ಉಪಯೋಗನ ಪಡೆದಿದ್ದಾರೆ. ಏನು ಕೂಲಿ ಕಾರ್ಮಿಕರಿರ್ಬೋದು, ಯಾರು ಒಂದು ಮನೆಯಲ್ಲಿದ್ದಂತ ಮಹಿಳೆಯರೇ ಇರ್ಬೋದು, ಒಂದು ಯಾವುದೋ ಒಂದು ಜಾಗಗಳನ್ನ ನೋಡೋದಿಕ್ಕಿರ್ಬೋದು, ದೇವಸ್ಥಾನಗಳಿಗೆ ಹೋಗೋದಕ್ಕಿರ್ಬೋದು, ಒಂದ್ 5,000 6,000 ಸಂಬಳ ತಗೋತಾ ಇದ್ದಂತ ಮಹಿಳೆಯರು ಒಂದು 800-700 ರೂಪಾಯಿನ ಬಸ್ಗೆ ಅಂತಾನೆ ಎತ್ತಿಡ್ಬೇಕಿತ್ತು. ಆದ್ರೆ ಸರ್ಕಾರ ಇವತ್ತು ಏನು ಉಚಿತವಾಗಿ ಕೊಟ್ಟಿದ್ಯೋ ಆ ಉಪಯೋಗಿಸ್ಕೊಂಡು ಆ ಹಣದಿಂದ ಏನು ಬಸ್ಗೆ ಅಂತ ಓಡಾಡಕ್ಕೆ ಅಂತ ಉಪಯೋಗಿಸ್ತಿದ್ರು ಆ ಹಣನ ಇವತ್ತು ಕೂಡಿಟ್ಟು ಎಷ್ಟೋ ಮಹಿಳೆಯರು ತಮ್ಮ ಜೀವನನ ನಡೆಸ್ತಾ ಇದ್ದಾರೆ. ಅಂತ ಉಪಯೋಗಗಳು ಈ ಯೋಜನೆಗಳಲ್ಲಿ ಆಗಿದೆ. ಈ ಸಂಭ್ರಮ ಆಚರಣೆ ಇನ್ನು ಹೀಗೆ ಮುಂದುವರಿಲಿ. ಈ ಏನು ಯೋಜನೆ ಇದೆಯೋ ಇದು ಇನ್ನೂ ಸಾಕಷ್ಟು ಮಹಿಳೆಯರಿಗೆ ಉಪಯೋಗ ಆಗ್ಲಿ ಅಂತ ಕೇಳ್ಕೊತಾ.
ಯೋಜನೆ ಬಂದ್ಮೇಲೆ ಜನರು ನಮ್ದು ಬಸ್ಸು ಅನ್ನೋ ತರ ಆಗಿದೆ. ಈಗ ಅವ್ರು ಬಂದು ಪೂಜೆ ಮಾಡಿ, ಅವ್ರು ಬಂದು ಒಂದು ಫಂಕ್ಷನ್ ಮಾಡಿ ಇಷ್ಟೊಂದು ಅದ್ದೂರಿಯಿಂದ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವು ಜನರಿಗೆ ತುಂಬಾ ಹತ್ರ ಆಗಿದ್ದೀವಿ ಅಂತ ನನ್ಗಾದ್ರೂ ಅನ್ಸುತ್ತೆ. ಇದು ಹಿಂಗೆ ಮುಂದುವರಿಲಿ. ತುಂಬಾ ಜನ ಈ ಜನಗಳು, ಇದು ಸಾರಿಗೆ ಸಂಸ್ಥೆ ನಿಮ್ದು, ನೀವು ಬೆಳೆಸ್ಬೇಕು, ನೀವು ಕಟ್ಟಿ ಮಾಡ್ಬೇಕು. ಇದನ್ನ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಷ್ಟೇ. ಇದನ್ನ ಒಳಿತು ಕೆಡುಕು, ಇದಕ್ಕೆ ಒಳ್ಳೇದಾಗೋದು ಕೆಟ್ಟದಾಗೋದೆಲ್ಲ ನೀವು ಸಾರ್ವಜನಿಕರ ಮೇಲೆ ಅವಲಂಬಿತ ಆಗಿದೆ. ಶಕ್ತಿ ಯೋಜನೆ ಅದಕ್ಕೆ ನಮ್ಗೆ ಪೂರಕವಾಗಿ ಕೆಲಸ ಮಾಡ್ತಿದೆ ಅಂತ ನಾನಾದ್ರೂ ಭಾವಿಸ್ತೀನಿ. ನಮಸ್ಕಾರ.
ತಾಳಿ ನಮ್ಮ ಖಾಕಿ ಸಿಬ್ಬಂದಿಯವ್ರು ಕೊಡ್ತಿದ್ದೀನಿ, ಫೋಟೋ ನೀಟಾಗಿ ಕೊಡಿರಿ ಇವ್ರದ. ಇರೋಣ ಒಂದ್ ನಿಮಿಷ ಜನ ಕೊಡುವ ಅವ್ರಿಗೆ ಯಾರು ನಮ್ಮ ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ಯಾಕೆ ಕೊಡೋದು? ಬೇಡ, ಎತ್ಕೊಬಿಡೋಣ ಪಟಾಪಟ. ಇಲ್ಲಿ ನಮ್ಮವ್ರಿಗೆ ಏನ್ ಕೊಡೋದು, ಸುಮ್ನಿರು ಒಂದು. ಹಾ, ಎತ್ಕೊಳ್ಳಿ ಬಿಡಿ.
500 ಕೋಟಿ ಸಂಭ್ರಮಾಚರಣೆ.
ಒಂದು.